Hi friends, good morning. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ನೈಟ್ ಒಂದು ಸ್ವಲ್ಪ ಬಟ್ಟೆ ಮಡ್ಚಿಟ್ಟೆ, ಮತ್ತೆ ಮಡ್ಚೋಕ್ಕಾಗಲಿಲ್ಲ ಅಡುಗೆ ಮಾಡಿಕೊಂಡು. ಸರಿ ಬೆಳಗ್ಗೆ ಮಡ್ಚೋಣ ಅಂತ ಸುಮ್ಮನೆ ಆಗಿಬಿಟ್ಟೆ. ಹಾಗೆ ಸಂತೆಗೆ ಹೋಗಿದ್ನಲ್ಲ, ಸಂತೆಗೆ ಹೋಗಿ ತರಕಾರಿ ಎಲ್ಲ ತಗೊಬಂದೆ. ದುಡ್ಡು ಅವ್ರ ಹತ್ರ, ನನ್ನ ಹತ್ರ ದುಡ್ಡು ಇರಲಿಲ್ಲ, ಇನ್ನೂ ಹಾಲು ಬಿಲ್ ಬಂದಿರಲಿಲ್ವಲ್ಲ, ಸಾಲ ಹೇಳ್ಬಿಟ್ಟು ತಗೊಬಂದಿದ್ದೆ. ಆ್ಯಂಟಿ ಪರಿಚಯದವರೇ ಕೊಡ್ತಾರೆ ಸರಿ ಅಂತ ಅದನ್ನೆಲ್ಲ ಸಪ್ರೇಟ್ ಮಾಡಿ ಎತ್ತಿಟ್ಬಿಟ್ಟು ಈಗ ಈರುಳ್ಳಿ ಎಲ್ಲ ಎತ್ತಿಡ್ತಾಯಿದ್ದೀನಿ. ಕವರ್ಗೆ ಹಾಕಿ ತಗೊಂಡೋಗಿ ಮೇಲೆ ಶೀಟ್ ಕೆಳಗಡೆ ಹಾಕೋದು ನಾನು. ಈರುಳ್ಳಿ ಎಲ್ಲ ಚೆನ್ನಾಗಿ ಆರ್ಕೊಂಡಿರುತ್ತೆ, ತೇವಾಗೆ ಅದಕ್ಕೇನೂ ಆಗದೆ ಇರುತ್ತೆ. ಹಾಗೆ ನಮ್ಮ ಮನೆಯವ್ರು ಎಳ್ನೀರು ಒಂದು ಹೊಡ್ಕೊಟ್ಟಿದ್ರು, ಅದಕ್ಕೆ ಚಿಯಾ ಸೀಡ್ಸ್ ಒಂದು ಸ್ವಲ್ಪ ನೆನೆಸಿಟ್ಟಿದ್ದೆ. ಯಾಕೋ ತುಂಬ ಕಣ್ಣು ಮೂಗೆಲ್ಲ ಉರಿತಾ ಇತ್ತು, ಹೀಟ್ ಆದಂಗಿತ್ತು ಅಂತೇಳಿ ನೋಡಿ ಚಿಯಾ ಸೀಡ್ಸು ನೆನೆಸಿಟ್ಟಿದ್ದೆ ಬೆಳಗ್ಗೆನೆ, ಅದು ಎಳ್ನೀರಲ್ಲಿ ಹಾಕ್ಕೊಂಡು ಕುಡಿತಾಯಿದ್ದೀನಿ. ನಾರ್ಮಲಾಗಿ ಚಿಯಾ ಸೀಡ್ಸು ಡೈಲಿ ಒಂದು ಟೈಮ್ ಕುಡ್ದೇ ಕುಡಿತೀನಿ ನಾನು, ಅದು ಇವತ್ತು ಎಳ್ನೀರಲ್ಲಿ ಕುಡಿತಾಯಿದ್ದೀನಿ ಅಷ್ಟೇ. ಹಾಗೆ ಅನ್ನ ಮಾಡೋಣ ಅಂತೇಳಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅಕ್ಕಿ ಇಡ್ತಾಯಿದ್ದೀನಿ ಅನ್ನಕ್ಕೆ. ಅಕ್ಕಿ ಕ್ಲೀನ್ ಮಾಡಿಕೊಂಡು ಇಟ್ಬಿಟ್ಟು ಕುಕ್ಕರ್ಗೆ ಹಾಕಿ, ಮತ್ತು ಇದು ಕಷಾಯ ಫ್ರೆಂಡ್ಸ್ ಮನೇಲಿ ಮಾಡಿರೋದು. ಕೆಮ್ಮು ನೆಗಡಿ ಕಫ ಏನಾದರೂ ಇದ್ದರೆ ಬೇಗ ಕ್ಲಿಯರ್ ಆಗುತ್ತೆ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಹಾಗೆ ಇದು ಅದೇನದು ಪುದೀನ, ತುಳಸಿ, ಜೀರಿಗೆ, ಒಂದು ಸ್ವಲ್ಪ ಅದೇನು ಬರುತ್ತಲ್ಲ ಏನದು ಅದೇನಪ್ಪ ಧನಿಯಾ ಕಾಳು, ಒಂದು ಸ್ವಲ್ಪ ಮೆಣಸೆಲ್ಲ ಕುಟ್ಟಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಕಫ ಎಲ್ಲ ಕ್ಲಿಯರ್ ಆಗುತ್ತೆ. ಅನ್ನಕ್ಕೆ ಇಟ್ಬಿಟ್ಟು ಆ ಕಡೆ ಇಲ್ಲಿ ಸಾಂಬಾರಿಗೆಲ್ಲ ಹುರ್ಕೊತಾ ಇದ್ದೀನಿ ನೋಡಿ. ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡೋಣ ಅಂತೇಳಿ ಖಾರದ ಪುಡಿ ಖಾಲಿಯಾಗಿತ್ತು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಎಲ್ಲ ಹುರ್ಕೊತಾ ಇದ್ದೀನಿ. ಈ ಕಡೆ ಒಂದು ಸ್ವಲ್ಪ ಕಡಲೆ ಬೀಜ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ಕಡಲೆ ಬೀಜ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಧನಿಯಾ ಎಲ್ಲ ಹುರಿದು ಜಾರ್ಗೆ ಹಾಕಿಟ್ಕೊಂಡಿದ್ದೀನಿ. ಧನಿಯಾ ಹುರ್ಕೊಂಡು ಮನೆಯಲ್ಲೇ ಹಂಗೆ ಜೊತೆಯಲ್ಲೇ ರುಬ್ಕೊತೀನಿ ನಾನು. ಇಲ್ಲಿ ಬಿಸಿನೀರು ಕುಡಿಯೋದಕ್ಕೆ ಕಾಯಿಸಿಟ್ಟಿದ್ದೀನಿ, ಬಿಸಿನೀರೇ ಕುಡಿಯೋದೆಲ್ಲರೂ. ಹಾಗೆ ಒಂದು ಸ್ವಲ್ಪ ವೈಟ್ ಎಳ್ಳು ಬರುತ್ತಲ್ಲ, ಬಿಳಿ ಎಳ್ಳು, ಅದನ್ನು ಹಾಕ್ಕೊಳ್ಬೇಕು ಅಂತ 2 ಟೇಬಲ್ ಸ್ಪೂನು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಗ್ರೇವಿ ಇದು ಎಣ್ಣೆ ಬದನೆಕಾಯಲ್ಲಿ. ನೀವು ಉತ್ತರ ಕರ್ನಾಟಕದ ಸೈಡ್ ಮಾಡ್ತಾರಲ್ಲ ಆ ಥರನೇ ಬರುತ್ತೆ ಟೇಸ್ಟು. ನೋಡಿ ಎಣ್ಣೆ ಬದನೆಕಾಯಿಗೆ ಎಣ್ಣೆ ಹಾಕಿ ಈರುಳ್ಳಿ, ಸಾಸಿವೆ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಬದನೆಕಾಯಿ ಎಲ್ಲ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ. ಚಿಕ್ಕ ಚಿಕ್ಕ ಎಳೆ ಬದನೆಕಾಯಿ ಇತ್ತು, ಕಟ್ ಮಾಡಿ ಎಲ್ಲದನ್ನು ಹಾಗೆ ಎಣ್ಣೆಯಲ್ಲಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಮತ್ತೆ ಮಸಾಲೆ ಜೊತೆ ಬೆಂದ್ಕೊಳ್ಳುತ್ತೆ. ಮಸಾಲೆ ನೋಡಿ ಎಲ್ಲ ರುಬ್ಕೊಳ್ಳೋದಕ್ಕೆ ಹಾಕಿಟ್ಟಿದ್ದೀನಿ. ಕೊಬ್ಬರಿ ಎಲ್ಲ ಹಾಕ್ಕೊಂಡು ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ನೋಡಿ ಸಾಂಬಾರಿಗೆಲ್ಲ ಹಾಕಿ ಮಿಕ್ಸ್ ಮಾಡಿರ್ತೀನಿ. ಸಾಕು ಈ ಕನ್ಸಿಸ್ಟೆನ್ಸಿ ಇದ್ದರೆ. ತುಂಬ ತೆಳುವಾದರೆ ಚೆನ್ನಾಗಿರಲ್ಲ, ಎಣ್ಣೆ ಬದನೆಕಾಯಿ ಅಲ್ವಾ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಅದೆಲ್ಲ ಚೆನ್ನಾಗಿ ಆಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಸಾಂಬಾರನ್ನ ಬಿಸಿ ಮಾಡಿಕೊಂಡು ಎಣ್ಣೆ ಬದನೆಕಾಯಿ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಹಾಗೆ ಮುದ್ದೆಗೆ ಇಟ್ಟಿದ್ದೀನಿ, ನಮ್ಮ ಮನೆಯವ್ರಿಗೆ ಮುದ್ದೆ ಬೇಕು, ಮಕ್ಕಳು ಬಂದರೆ ಅನ್ನ ಕೇಳ್ತಾರೆ ಅಂದ್ಬಿಟ್ಟು ಅನ್ನನೂ ಮಾಡಿದ್ದೀನಿ, ಮುದ್ದೆಗೆ ಇಟ್ಟಿದ್ದೀನಿ ನೋಡಿ. ಮುದ್ದೆ ತಿಂದುಬಿಟ್ರೆ ಯಾವುದೂ ರಾಮಾಯಣ ಇರಲ್ಲ ಫ್ರೆಂಡ್ಸ್, ಆರಾಮಾಗಿರುತ್ತೆ. ನಮ್ಮ ಚಿಂಟು ಇಲ್ಲೇನೋ ಮಾಡ್ತಾಯಿದ್ದಾನೆ ನೋಡಿ, ಉಗುರೇನೋ ಕಟ್ ಮಾಡ್ಕೊತಾ ಇದ್ದಾನೆ ಕೂತ್ಕೊಂಡು. ಅವನು ಸ್ಕೂಲ್ಗೆ ಹೋಗಿರಲಿಲ್ಲ, ಹುಷಾರಿರಲಿಲ್ಲ ಅಂತ. ಹಾಗೆ ಸಂಜೆ ನಮ್ಮ ಮನೆಯವರು ಶನಿವಾರ ಅಲ್ವಾ, ಮನೆ ದೇವ್ರ ವಾರ, ನಮಗೆಲ್ಲ ಆಗಲಿಲ್ಲ ಅಂಥೇಳಿ ಪೂಜೆ ಮಾಡು ಎಲ್ಲ ನೀಟ್ ಮಾಡಿಕೊಟ್ಟಿದ್ದೆ, ಹೂವೆಲ್ಲ ಇಟ್ಟು ಕೊಟ್ಟಿದ್ದೆ, ದೀಪ ಹಚ್ಚುತ್ತಾ ಇದ್ದಾರೆ. ಚಿಂಟು ನೋಡಿ ಏನೋ ಮಾತಾಡಿಕೊಂಡು ಕಡಲೆಕಾಯಿ ಸುಲಿ ಒಂದು ಸುಲಿದೆ ಅಲ್ಲಿ ಮುಂದೆ ಇಟ್ಕೊಂಡು ಕೂತಿದ್ದಾನೆ ನೋಡಿ ಫ್ರೆಂಡ್ಸ್. ಮನೇಲಿದ್ದರೆ ಬರೀ ಟೈಮ್ ಪಾಸ್ ಮಾಡೋದೇ ಈ ಒಂದು ಕೆಲಸ. ನಮ್ಮ ಮನೆಯವರು ಇಲ್ಲಿ ದೇವ್ರ ದೀಪ ಹಚ್ತಾ ಇದ್ದಾರೆ. ಇವತ್ತು ಶನಿವಾರ ಅಲ್ವಾ, ಶನಿವಾರ ನಮ್ಮ ಮನೆ ದೇವ್ರ ವಾರ, ಮಾಡೋಕ್ಕಾಗಲಿಲ್ಲ ನನಗೆ. ನಾನು ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದೆ, ಸ್ವಲ್ಪ ದೀಪ ಹಚ್ಬಿಟ್ಟು ಎಲ್ಲ ಪೂಜೆ ಮಾಡಿಬಿಡ್ರಪ್ಪ ಅಂತ, ಅದಕ್ಕೆ ಮಾಡ್ತಾಯಿದ್ರು. ಶನಿವಾರ ನಾನು ಮಾಡಲಿಲ್ಲ ಅಂದರೂ ಅವರಾದರೂ ಮಾಡ್ತಾರೆ ಫ್ರೆಂಡ್ಸ್ ಮನೇಲಿ ಪೂಜೆ, ಇಲ್ಲ ಚಿಂಟುನೋ ಯಾರೋ ಒಬ್ಬರು ಮಾಡ್ತಾರೆ, ನಾನೇ ಅಂತೇನಿಲ್ಲ. ಎಲ್ಲ ನೀಟ್ ಮಾಡಿಕೊಟ್ರೆ ದೀಪ ಹಚ್ಚಿ ಕಡ್ಡಿ ಹಚ್ಚುತ್ತಾರೆ. ಹಾಗೆ ಚಿಂಟುಗೊಂದು ಕೆಲಸ ಕೊಟ್ಟಿದ್ದೀನಿ ನೋಡಿ, ಪಪ್ಪಾಯ ಕಿತ್ಕೊಬಂದಿದ್ರು ನಮ್ಮ ಮನೆಯವರು, ಅದನ್ನು ಕಟ್ ಮಾಡು ಅಂತೇಳಿ ಕೊಟ್ಟಿದ್ದೀನಿ. ಕಟ್ ಮಾಡ್ತಾ ಇದ್ದಾನೆ ಕೂತ್ಕೊಂಡು. ಸಣ್ಣ ಪುಟ್ಟ ಕೆಲಸಗಳೆಲ್ಲ ಈ ಥರ ಮಕ್ಕಳಿಗೆ ಹೇಳ್ಕೊಡ್ಬೇಕು ಫ್ರೆಂಡ್ಸ್, ಕಲ್ತ್ಕೊತಾರೆ ಅವರೂ. ಯಾವಾಗಲೂ ನಾವೇ ಮಾಡಿಕೊಡ್ತಾಯಿದ್ರೆ ಅವ್ರಿಗೆ ಜವಾಬ್ದಾರಿ ಅನ್ನೋದು ಬರೋಲ್ಲ. ಮತ್ತು ಮುಂದಕ್ಕೆ ಯಾವತ್ತೋ ಒಂದಿನ ಅವರು ಮಾಡ್ಕೊಬೇಕಂದ್ರೆ ಅವ್ರಿಗೂ ಗೊತ್ತಾಗಲ್ಲ. ನಾವು ಇವಾಗಲಿಂದನೇ ಅವ್ರಿಗೆ ಈ ಥರ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡೋದಕ್ಕೆ ಬಿಡಬೇಕು. ಒಂದು ಸಲ ಕೆಡಿಸ್ತಾರೆ, ಮತ್ತೆ ಸರಿ ಹೋಗುತ್ತೆ. ನೋಡಿ ಕಟ್ ಮಾಡಿ ಅಲ್ಲಿ ಇಟ್ಟಿದ್ದಾನೆ, ಎಲ್ಲರೂ ತಿನ್ನಿರಿ ಅಂತ. ಅವನು ತಿಂತಾಯಿದ್ದಾನೆ ನೋಡಿ, ಅವರಪ್ಪ ತಿಂದ್ಬಿಟ್ಟು ಕೈ ತೊಳ್ಕೊಂಡು ಬರ್ತಾಯಿದ್ದಾರೆ. ಇನ್ನು ಅಚ್ಚು ಬಂದಿದ್ದಾನೆ, ಅವನು ಕೈ ತೊಳ್ಕೊಂಡು ಕೈ ಕಾಲು ಮುಖ ನೋಡಿ ನಮ್ಮ ಮನೆಯವ್ರು ಆಡಿಸೋದು. ವೀಡಿಯೋ ಮಾಡ್ತಾಯಿದ್ದೀನಿ ಅನ್ನೋದು ಅರಿವಿಲ್ಲದೆ ಆಡ್ತಾಯಿದ್ದಾರೆ, ಸುಮ್ಮನೆ ಅಂದ್ಕೊಂಡಿದ್ದಾರೆ. ಅಚ್ಚು ಕೈ ಕಾಲು ಮುಖ ತೊಳ್ಕೊಬಂದು ಅವನು ತಿಂತಾಯಿದ್ದಾನೆ ನೋಡಿ ಕೂತ್ಕೊಂಡು. ನನಗೆ ಆ ಪಪ್ಪಾಯ ನೋಡಿ ನೋಡಿ ಬೋರ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಯಾರು ತಿಂತಾರೋ ಹೋಗೋ ಕಡೆಗೆ ಅಂತ. ಅಚ್ಚು ನೋಡಿ ಅವ್ನಿಗೆ ಎಷ್ಟು ಬೇಕೋ ಅಷ್ಟು ಅವ್ನು ಕಟ್ ಮಾಡಿಕೊಂಡು ಕೂತ್ಕೊಂಡು ತಿಂತಾಯಿದ್ದಾನೆ. ಹಾಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ರಾಗಿ ತೆನೆ ಕುಯ್ತಾ ಇದ್ದೀವಿ ಅಂತ. ನೋಡಿ ಎಷ್ಟೊಂದು ರಾಗಿ ಬೆಳೆದಿದ್ದೀವಿ ನಾವು.
ಎಲ್ಲ ಒಂದು 20 kg ಏನೋ ಆಗಿದೆ ಅಷ್ಟೇ ಫ್ರೆಂಡ್ಸ್. ಮಿಷಿನ್ಗೆ ಹಾಕ್ಸಿದ್ವಿ, ಇಲ್ಲಿ ಬಂದಿತ್ತು ಅಷ್ಟೇ ರಾಗಿ ಹಾಕಿದ್ದಿದ್ದು. ಅದನ್ನು ಬಿಸಿಲಿಗೆ ಹಾಕ್ಬಿಟ್ಟು ಹಾಗೆ ನಾನೊಂದು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಬಿಸಿಲು ತುಂಬ ಆಗಲ್ಲ ವೀಡಿಯೋ ಮಾಡೋದಕ್ಕೆ ಅಂತೇಳಿ ಹೊರ್ಟೋದೆ. ಮತ್ತು ರಾಗಿ ಎಲ್ಲ ಬಿಸಿಲಿಗೆ ಇಟ್ಬಿಟ್ಟು ನೆಕ್ಸ್ಟ್ ದಿನ ಫ್ರೆಂಡ್ಸ್, ನೆಕ್ಸ್ಟ್ ಮಂಡೇ ಏನೋ ಇದು, ಕಾಲೇಜ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದಾನೆ. ಎಷ್ಟು ಹೇಳಿದ್ರು ಸ್ವೆಟ್ರು ಟೊಪ್ಪಿ ಏನೂ ಹಾಕ್ಕೊಳ್ಳಲ್ಲ. ಇವಾಗ ಬೈದಿದ್ದಕ್ಕೆ ಆ ಸ್ವೆಟ್ರ್ ಹಾಕ್ಕೊಂಡಿದ್ದಾನೆ, ಟೊಪ್ಪಿ ಅಂತೂ ಹಾಕ್ಕೊಳ್ಳೋದೇ ಇಲ್ಲ ಫ್ರೆಂಡ್ಸ್. ಅದಕ್ಕೆ ಹೇಳ್ತಾ ಇದ್ದೆ, ಯೂಟ್ಯೂಬ್ ಫ್ರೆಂಡ್ಸ್ಗೆಲ್ಲ ಹೇಳ್ತೀನಿ ಇರು ನೀನು ಮಾಡೋದು, ಅವರಾದರೂ ಹೇಳ್ತಾರೆ ಅಂತ ನಗಿತಾ ಇದ್ದಾರೆ. ಟಿಫನ್ ಎಲ್ಲ ಮಾಡಿ ಹಾಕಿಟ್ಟಿದ್ದೆ ಬಾಕ್ಸ್ಗೆ, ಎಲ್ಲ ಎತ್ತಿಟ್ಕೊಂಡು ರೆಡಿ ಆಗ್ತಾಯಿದ್ದಾನೆ. 7:20ಕ್ಕೆಲ್ಲ ಮನೆ ಬಿಡಬೇಕು ಅವನು, ಅಲ್ಲಿ 7:30ಗೆ ಬಸ್ ಬರುತ್ತೆ. ನೋಡಿ ಬೆಳಗ್ಗೆ ಮಂಜು ಯಾವ ಥರ ಇದೆ ಅಂತ. ನಮ್ಮ ಮನೆಯವ್ರು ಫುಲ್ ಪ್ಯಾಕಾಗಿ ಮಾಸ್ಕ್ ಗೀಸ್ಕೆಲ್ಲ ಹಾಕ್ಕೊಂಡು ಹೋಗ್ತಾರೆ. ಇವ್ನು ಮಾತ್ರ ಟೊಪ್ಪಿ ಏನೂ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್. ಮಂಜು ನೋಡಿ ಹೆಂಗೆ ಬಿದ್ದಿದೆ, ಇನ್ನೂ ಒಂಚೂರಾದರೂ ಕಮ್ಮಿನೇ ಆಗಲಿಲ್ಲ. ಚಳಿಯೆಲ್ಲ ಹಾಗೆ ಹೋಗ್ತಾನೆ, ಹೇಳಿದ ಮಾತೆ ಕೇಳೋದಿಲ್ಲ. ಸರಿ ಅಂತ ಅವರೆಲ್ಲ ಹೋದರು. ಇನ್ನೂ ಒಂದು ಸ್ವಲ್ಪ ಬಟ್ಟೆ ವಾಶ್ ಮಾಡಿಟ್ಟಿದ್ದೆ, ಅದು ಅದು ಎಲ್ಲ ಮಡ್ಚಿಬಿಡೋಣ ಕೂತ್ಕೊಂಡು, ಎಲ್ಲರೂ ಹೋದ್ರಲ್ಲ ಅಂತೇಳಿ ಮಡ್ಚ್ತಾ ಇದ್ದೀನಿ ನೋಡಿ. ಎಲ್ಲದನ್ನು ಕ್ಲೀನಾಗಿ ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಬಿಡೋಣ ಅಂತೇಳಿ ಬೆಳಗ್ಗೆ ಅವರು ಸ್ಕೂಲ್ಗೆ ಹೋದ್ಮೇಲೆ ನಾನಿನ್ನೂ ಬಾಗಿಲು ಕೂಡ ತೆಗ್ದಿಲ್ಲ, ಆಚೆಗೂ ಹೋಗಿಲ್ಲ ಫ್ರೆಂಡ್ಸ್. ಚಳಿ ತುಂಬ ಚಳಿ ಇರುತ್ತೆ, 9 ಗಂಟೆವರೆಗೂ ನಾನು ಆಚೆ ಹೋಗಲ್ಲ. ಆ ಥರ ಇದ್ರೂ ಹುಷಾರು ತಪ್ಪುತ್ತೆ. ಚಿಂಟು ನೋಡಿ ಐರನ್ ಮಾಡ್ಕೊತಾ ಇದ್ದಾನೆ ನೋಡಿ. ಈ ಥರದ್ದೆಲ್ಲ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಪ್ರತಿಯೊಂದು ನಾವೇ ಮಾಡ್ಕೊತ ಕೂತ್ಕೊಂಡ್ರೆ ನಾಳೆ ಒಂದಿನ ಮತ್ತೆ ಅವ್ರಿಗೇನು ಕಲಿಯೋದಕ್ಕೆ ಬರಲ್ಲ ಫ್ರೆಂಡ್ಸ್.
ದೊಡ್ಡದಾಗಿ ಲೈಟ್ ಬೆಳಕು ಸಾಲದು ಮನೆಗೆ ವಿಡಿಯೋ ಮಾಡ ಇಂಥದ್ದು ಗೋಡೆಗೆ ಒಂದು ಹಾಕ್ಬೇಕು.
ದೊಡ್ಡವರಾದಮೇಲೆ ಜವಾಬ್ದಾರಿ ಅನ್ನೋದು ಬರಲ್ಲ.
ಅಲ್ಲ ಇಲ್ಲ,
ನಾನು ಸುಮಾರು ಥರ್ಡು ಫೋರ್ತ್ ಇದ್ದಾಗಲಿಂದ ಅವ್ರಿಗೆ ಬಿಟ್ಬಿಟ್ಟಿದ್ದೆ ಐರನ್ ಮಾಡ್ಕೊಳ್ಳೋದು, ವಾಟ್ರ್ ಬಾಟ್ಲಿಗೆ ನೀರು ತುಂಬಿಸ್ಕೊಳ್ಳೋದು, ಶೂ ಪಾಲಿಷ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ.
ವಿಡಿಯೋ ಮಾಡುವಾಗ ಟಪ್ಪನೆ.
ಏನು ನಿಂದು ರಾಮಾಯಣ?
ಏನ್ ಹೊಸ ವರ್ಷಕ್ಕೆ ಸ್ಪೆಷಲ್ ಈ ವರ್ಷ?
ಹಾ, ಆಗ ಇವಾಗ ಹಳೆ ಬಟ್ಟೆ ಹಾಕೊಂಡು ಪಾತ್ರೆ ತೊಳಿತಾ ಇದ್ದೀನಿ, ಹೊಸ ವರ್ಷಕ್ಕೆ ಹೊಸ ಬಟ್ಟೆ ಹಾಕೊಂಡು ಪಾತ್ರೆ ತೊಳಿತೀನಿ, ಅದೇ ಸ್ಪೆಷಲ್. ಹೋಗ್.
ನಮ್ಮ ಚಿಂಟು ಜೊತೆ ಒಂದು ಸುಮ್ಮನೆ ಕಾಮಿಡಿ ಮಾಡಿದೆ ಫ್ರೆಂಡ್ಸ್. ಅವನು ಯಾವುದಾದ್ರೂ ಒಂದು ಆ ಥರ ನಾವು ಮಾಡೋಣ ಮಾಡೋಣ ಅಂತ ಹೇಳ್ತಾ ಇರ್ತಾನೆ, ಅದಕ್ಕೆ ಸರಿ ಅಂತ ಅವನ ಜೊತೆ ಒಂದು ಇದು ಮಾಡಿದೆ. ಹಾಗೆ ಸ್ಕ್ರೀನೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಒಂದಿನ ಹುಷಾರು ತಪ್ಪಿದ್ದಕ್ಕೆ ನೋಡಿ ಫ್ರೆಂಡ್ಸ್, ಮನೆ ಯಾವ ಥರ ಯಾವ ಥರ ಇದೆ. ಅಡುಗೆ ಮನೆ ಏನಾದರೂ ಅಡುಗೆ ಮನೆ ಥರ ಇದೆಯೇನೋ, ಎಲ್ಲಿಂದ ಅಲ್ಲೇ ಹಾಕಿ ಎಲ್ಲ ಇಟ್ಬಿಟ್ಟಿದ್ದಾರೆ. ಎಲ್ಲದನ್ನು ಕ್ಲೀನ್ ಮಾಡಬೇಕು. ಎಲ್ಲ ಅಡುಗೆ ಮನೆಯಲ್ಲಿ ನೋಡಿ ಫ್ರೆಂಡ್ಸ್, ಪಾತ್ರೆ ಅದೆಲ್ಲ ತೊಳೆಯೋದೇನೆ ಕೆಳಗಡೆ ಮೇಲೆ ಶಿಂಕ್ ತುಂಬ ಹಾಕಿಟ್ಟಿದ್ದಾರೆ. ಬಟ್ಟೆಗಳು ನೋಡಿ ಎಲ್ಲಿಂದ ಅಲ್ಲೇ ಬಿಟ್ಟಿಟ್ಟಿದ್ದಾರೆ. ಎಲ್ಲ ಇವಾಗ ತೆಗೆದು ಕ್ಲೀನ್ ಮಾಡಬೇಕಿನ್ನು.
ಹಾಗೆ ಬೋರ್ ಆನ್ ಆಗಿತ್ತು. ನೀರು ಯಾವ ಥರ ಬರ್ತಾಯಿದೆ ಏನಂತ ಅದೊಂದು ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಸಂಪ್ ಫುಲ್ಲಾಗಿದೆ. ಖುಷಿ ಹೊಂಡ ಅಂತಾರಲ್ಲ ಅದು, ಅದಕ್ಕೆ ಬಿಟ್ಕೊಂಡು ಅದರಿಂದ ಗಿಡಗಳಿಗೆಲ್ಲ ನೀರು, ಇದು ಮೋಟ್ರ್ ಇನ್ನೊಂದು ಆನ್ ಮಾಡಿದ್ದೀವಿ, ಗಿಡಗಳಿಗೆಲ್ಲ ಹೋಗ್ತಾ ಇದೆ ನೀರು. ಜೋಳ ಚೆಲ್ಲಿರ್ತೀವಲ್ಲ ಹಸುಗಳಿಗೆ, ಅದಕ್ಕೂ ಎಲ್ಲ ಹೋಗ್ತಾ ಇರುತ್ತೆ ನೀರು. ಇದ್ರ ತುಂಬ ತುಂಬಿಸಿಟ್ಕೊಂಡು ನೆಕ್ಸ್ಟು ಅವಕ್ಕೆಲ್ಲ ಆನ್ ಮಾಡ್ಕೊತೀವಿ. ನೋಡಿ ಚೆನ್ನಾಗಿ ಬರ್ತಾಯಿದೆ ನೀರು. ಮೊನ್ನೆ 2 ದಿನ ಫುಲ್ ಕಮ್ಮಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಬೋರೆಲ್ಲ ಕೆಟ್ಟೋಗಿ ಒಂದು 2, 3, 4 ಸಲ ಏನೋ ಇತ್ತು ಇಳಿಸಿದ್ದು ಆ ಬೋರ್ನ. ಈಗ ಚೆನ್ನಾಗಿ ರೆಡಿ ಮಾಡಿಸಿ ಎಲ್ಲ ಬಿಟ್ಟಿದ್ದೀವಿ. ಹಾಗೆ ನೋಡಿ, ಯಾರಾದರೂ ಹಳ್ಳಿ ಕಡೆ ಇದ್ದರೆ ನನಗೊಂದು ಕಮೆಂಟ್ ಮಾಡಿ. ತೆಂಗಿನ ಮರದಲ್ಲಿ ಈ ಥರ ಪಿಂದೆಗಳೆಲ್ಲ ಉದುರೋಗ್ತಾ ಇದ್ದಾವೆ. ಎಳ್ನೀರು ತೆಂಗಿನಕಾಯ್ದು ಚಿಕ್ಕ ಚಿಕ್ಕದೆಲ್ಲ ಈ ಥರ ಉದುರೋಗ್ತಾ ಇದ್ದಾವೆ ಫ್ರೆಂಡ್ಸ್. ತುಂಬ ಉದುರೋಗ್ತಾ ಇದ್ದಾವೆ ನೋಡಿ, ಎಷ್ಟೊಂದು ಕೆಳಗಡೆ ಉದುರಿದ್ದಾವೆ. ಎಲ್ಲ ಸಣ್ಣ ಸಣ್ಣವೇ ಉದುರೋಗ್ತಾ ಇದ್ದಾವೆ. ಏನಂತ ಅದಕ್ಕೆ ಪ್ರಾಬ್ಲಮ್ ನನಗೊಂದು ಕಮೆಂಟ್ ಮಾಡಿ. ಹಾಗೆ ನಿಂಬೆಹಣ್ಣೆಲ್ಲ ಬಿಟ್ಟಿತ್ತು, ನಿಂಬೆಹಣ್ಣು ಕಿತ್ಕೋತಾ ಇದ್ದೀನಿ. Thank you for watching.